Hi, hello, welcome back. ಇಲ್ಲಿದೆ ನೋಡಿ ಇನ್ನೊಂದು ಟಿಶ್ಯೂ KSIC Mysore silk ಸೀರೆ. ಇದು ಮರೂನ್ ಕಲರ್ ಟಿಶ್ಯೂ ಸ್ಯಾರಿ. ಇದು ಬಾರ್ಡರ್ ಬಂದು ಚೆಕ್ಸ್ ಬಾರ್ಡರ್ ಇದೆ. ಇದು ಬಾರ್ಡರ್ ಅಂತ ಇದರಲ್ಲಿ ಮೇನ್ ಬಾರ್ಡರ್ಕಿಂತ ಇದು ಸೀರೆ ಟೆಕ್ಸ್ಚರೇ ಚೆನ್ನಾಗಿದೆ. ಇದಕ್ಕೆ ಮುಂಚೆ ಒಂದು KSIC ಸೀರೆ, ಟಿಶ್ಯೂ KSIC ಸೀರೆ ತೋರಿಸಿದ್ದೆ ನಾನು, ಬ್ಲೂ ಕಲರು. ಇದು ಮರೂನ್ ಟಿಶ್ಯೂ. ಇದರಲ್ಲಿ ಒಂದು ಎಳೆ ಗೋಲ್ಡ್ ಥ್ರೆಡ್ಡು, ಒಂದು ಎಳೆ ಮರೂನ್ ಕಲರ್ ಥ್ರೆಡ್ಡು ವೀವ್ ಮಾಡ್ತಾರೆ. ಆ್ಯಕ್ಚುಲಿ KSICನಲ್ಲಿ ಎಲ್ಲ ವೀವ್ ಮಾಡೋದು ಆಫ್ ವೈಟ್ ಅಥವಾ ವೈಟ್ ಥ್ರೆಡ್ಡಲ್ಲೇ, ಆಮೇಲೆ ಅದು ಡೈ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ. ನೋಡಿ, ಇದು ಸೀರೆ ಫುಲ್ ಇಷ್ಟು ಈ ಥರ ಇದೆ, ತುಂಬ ಚೆನ್ನಾಗಿದೆ ಕಲರು. ಇದಕ್ಕೆ I think creamish colour ಅಥವಾ ಬಾದಾಮಿ ಕಲರ್ ಸಿಲ್ಕ್ ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಒಳಗಡೆ ತೋರಿಸ್ತೀನಿ ನೋಡಿ. ಒಳಗಡೆ ಸೀರೆ ಅಂತೂ ತುಂಬ ಚೆನ್ನಾಗಿದೆ. ಕಲರು ತುಂಬ ಗ್ರ್ಯಾಂಡ್ ಕಾಣುತ್ತೆ. ರಿಸೆಪ್ಷನ್ ಅಂತ ಕಡೆ ಉಟ್ಕೊಂಡ್ರೆ ತುಂಬ ಗ್ರ್ಯಾಂಡ್ ಇದೆ. ಈ ಸೀರೆ I think Gandhi ಬಜಾರಲ್ಲಿ ತೊಗೊಂಡಿದ್ದು ಅಂತ ಕಾಣುತ್ತೆ, ಗಾಂಧಿ ಬಜಾರ್ ಶೋರೂಮಲ್ಲಿ. ನೋಡಿ, ಲೈಟ್ ಹಾಕಿದ್ರೆ ಏನು ಶೈನ್ ಇದೆ. ಸೊ ಈವ್ನಿಂಗ್ ಪಾರ್ಟೀಸ್ಗೆ ಅದೇ ರಿಸೆಪ್ಷನ್ ಇರೋವಾಗ ಉಟ್ಕೊಂಡ್ರೆ ಭಾಳ ಶೈನಿ ಇರುತ್ತೆ ಇದು. ಸೊ ಇದರ ಕೋಡ್ ತೋರಿಸ್ತೀನಿ, ಇದರ ಕೋಡು. ಆ್ಯಂಡ್ ಯಾರೆಲ್ಲ ಇನ್ನೊಂದು ಟಿಶ್ಯೂ KSIC ಸೀರೆ ನೋಡಿಲ್ಲ ವೀಡಿಯೋ, ಪ್ಲೀಸ್ ನೋಡಿ, ಅದು ಐಡಿಯಾ ಬರುತ್ತೆ. ಇದರಲ್ಲೂ ಕಲರ್ಸ್ ಅಂತ ಜಾಸ್ತಿ ಇಲ್ಲ, ಇದು ಫ್ಯೂ ಕಲರ್ಸ್ ಅವೈಲಬಲ್ ನೋಡಿ. ಇದು ಹ್ಯಾಲೋಗ್ರಾಮ್ ಇದೆ. ಆ್ಯಂಡ್ ಇದು ಈ ಸೀರೆಯ ಕೋಡು KSIC AP9719 ಅಂತ ಇದೆ. ಆಮೇಲೆ ಇದರ ಸೆರಗು ಬಂದು ಅಷ್ಟೇ ಲೈನ್ಸ್ ಸೆರಗು ಇದೆ ಅಷ್ಟೇ, ಅದು ಲೆಂತಿಯಾಗಿದೆ ಇದು. ನೋಡಿ, ಇಲ್ಲಿಂದ ಸೆರಗು ಶುರುವಾಗುತ್ತೆ, ಶುರುವಾಗಿ ಇಷ್ಟು ಲೆಂತಿಯಾಗಿದೆ ಸೆರಗು. ಅದೇ ತುಂಬ ಟ್ರೆಂಡಿಂಗ್ ಬ್ಲೌಸು, ಸ್ವಲ್ಪ ಸ್ಟೈಲಿಶಾಗಿ ಬ್ಲೌಸ್ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಯಾವ ಏಜ್ ಅವರಾದರೂ ವೇರ್ ಮಾಡ್ಬೋದು ಈ ಸೀರೆ ಅಂತ ಅನಿಸುತ್ತೆ ನನಗೆ. ನಾನು ಪರ್ಸ್ನಲಿ ನನಗೆ KSIC sarees ಇಷ್ಟ ಆಗಿರೋದ್ರಿಂದ ನಾ ಹಂಗೆ ಅನ್ಕೋತೀನಿ. ಬಟ್ ಇದು ತುಂಬಾ ಟ್ರೆಂಡಿಂಗ್ ಆಗಿದೆ ಸೀರೆ. ಈಗ ಟಿಶ್ಯೂ ನೀವು ಯಾವುದ್ರಲ್ಲೇ ತೊಗೊಳ್ಳಿ, ಇವಾಗ ಕಂಚಿಯಲ್ಲಾದರೂ ತೊಗೊಳ್ಳಿ, ಬೇರೆ ಯಾವ ವೆರೈಟಿಯಲ್ಲಾದರೂ ತೊಗೊಳ್ಳಿ, ಟಿಶ್ಯೂ ಬೇಸ್ಡ್ ಸ್ಯಾರೀಸ್ ತುಂಬ ಟ್ರೆಂಡಿಂಗಲ್ಲಿರೋದ್ರಿಂದ KSICನಲ್ಲೂ ಇದು ಟ್ರೆಂಡಿಂಗ್. ಇಷ್ಟಕ್ಕೆ ಮುಂಚೆ ಬಹುಶಃ ಇದು ಯಾವಾಗ ಶುರು ಮಾಡಿದ್ರು ಗೊತ್ತಿಲ್ಲ ಟಿಶ್ಯೂ ಸ್ಯಾರೀಸು. ಬಟ್ ಇದು ತುಂಬ ರೇರ್, ನಾನು ತುಂಬ ಕಲೆಕ್ಷನ್ಸ್ ನೋಡಿದ್ದೀನಿ ಬೇರೆ ಬೇರೆಯವ್ರದ್ದು, ಎಲ್ಲರ ಹತ್ರನೂ ಇದು ತುಂಬ ರೇರ್, ಇದು ಎಲ್ಲೂ ನೋಡಿಲ್ಲ ನಾನು. ಬಟ್ ಇದು ನಂಗೆ ತುಂಬ ಇಷ್ಟವಾದ ಟಿಶ್ಯೂ ಬೇಸ್ಡ್. ಬೇರೆ ಯಾವ ವೆರೈಟಿನಲ್ಲೂ ನಂಗೆ ಟಿಶ್ಯೂ ಸ್ಯಾರೀಸ್ ಅಷ್ಟು ಇಷ್ಟ ಆಗಲ್ಲ, because ದಪ್ಪ ಬರುತ್ತೆ, ಉಟ್ಕೊಳ್ಳೋಕ್ಕೆ ಅನ್ಕಂಫರ್ಟಬಲ್ ಆಗಿರುತ್ತೆ. ಬಟ್ ಇದು ತುಂಬ ಕಂಫರ್ಟಬಲ್ ಆಗಿದೆ. ಫೀಲ್ ಮುಟ್ಟಿದ್ರೇ ಆ ಫೀಲ್ ಬರುತ್ತೆ ನೋಡಿ, ಅಷ್ಟು ಇದಾಗಿ ಕುತ್ಕೊಳ್ಳಲ್ಲ. ತುಂಬ ಫಾಲಿಂಗ್ ಮೆಟೀರಿಯಲ್ ಥರನೇ ಇದೆ ಇದು. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.